Hi friends, welcome to my channel. ನಾನಿವತ್ತು ಚಳ್ಳಕೆರೆ ಟು ಜಗಳೂರಿಗೆ ಹೋಗುವಂಥ ಮೇನ್ ರೋಡಿಂದ ಪಕ್ಕದಲ್ಲಿರುವಂಥದ್ದು, ಅಂದರೆ ತಾರ್ ರೋಡ್ ಅಟ್ಯಾಚ್ ಇರುವಂಥ 3 ಎಕರೆ ಮಾರುವಂಥ ಜಮೀನಲ್ಲಿ ನಾನಿದ್ದೀನಿ. ಈ ಜಮೀನಲ್ಲಿ ಏನಿದೆ, ಜೊತೆಗೆ ಈ ಜಮೀನಲ್ಲಿ ಏನೆಲ್ಲ ಉಪಯೋಗಿಸ್ಕೋಬೋದು, ಜೊತೆಗೆ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ 3 ಎಕರೆ ಮಾರುವಂಥ ಜಮೀನು. ಇದು ನೋಡ್ರಿ, ನಿಮಗೆ ಕಾಣಿಸ್ತಾ ಇದೆ ತಾರ್ ರೋಡ್. ನಾನು ಆರಂಭದಲ್ಲೇ ತೋರಿಸಿದ್ದೀನಿ ನಿಮಗೆ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು. ಚಳ್ಳಕೆರೆಗೆ ಇದು 24 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 224 ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗಕ್ಕೆ ಇಲ್ಲಿಂದ ಸ್ವಲ್ಪ ಹತ್ರ ಆಗುತ್ತೆ, 30 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಇದು 3 ಎಕರೆ ಮಾರುವಂಥ ಜಮೀನು. ಇದು ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಯಾವುದೇ ರೀತಿ ಇಲ್ಲಿ ನೀರಿನ ಸಮಸ್ಯೆ ಅನ್ನೋದೇ ಇಲ್ಲ. ನೀವು ನೋಡ್ತಾ ಇದ್ದೀರಾ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್, ಪಕ್ಕದಲ್ಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಜೊತೆಗೆ ಮೇನ್ ಆಗಿ ಇದು ಜಗಳೂರು ಟು ಚಳ್ಳಕೆರೆ. ಇನ್ನು ನೀವು ಆ ತಾರ್ ರೋಡಿಂದ ಆ ಕಡೆ ನಿಮಗೊಂದು ಮರ ಕಾಣಿಸ್ತಾ ಇದೆ, ಅಲ್ಲಿವರೆಗೂ ಜಮೀನಿದೆ ಉದ್ದ. ಮತ್ತು ಅಗಲ ಆ ಕಂಬದಿಂದ ಹಿಡಿದು ನಿಮಗೆ ಅಲ್ಲಿ ಕರೆಕ್ಟಾಗಿ ಒಂದು ಗಿಡ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಂದ ಪಕ್ಕದ ಈ ಕಡೆ ಕರೆಂಟ್ ಕಂಬದವರೆಗೂ ಜಮೀನಿದೆ. ಅಂದರೆ ತಾರ್ ರೋಡ್ ಪೇಸ್ ಒಂದು 300 ಅಡಿ 350 ಅಡಿ ಸಿಗ್ಬೋದು ತಾರ್ ರೋಡ್ ಪೇಸ್. ಇಲ್ಲಿ ನಿಮಗೆ ಪಕ್ಕದಲ್ಲೇ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಅಲ್ಲೇ ಕಾಣಿಸ್ತಾ ಇದೆ. ಜೊತೆಗೆ ಇದು ಪ್ಯೂರ್ ರೆಡ್ ಸಾಯಿಲ್, ನೀವು ನೋಡ್ಬೋದು ಮಣ್ಣು ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲು. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇದೆ. ನೀರಿನ ಸ್ಥಿತಿ ಇಲ್ಲಿ ತುಂಬ ಚೆನ್ನಾಗಿದೆ. ನೀವು ಒಂದಿಷ್ಟು ಸೂಕ್ಷ್ಮವಾಗಿ ಗಮನಿಸ್ಬೋದು, ಅಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡೇ ಇರೋದು. ಅಗ್ರಿಕಲ್ಚರ್ ಲ್ಯಾಂಡ್ಗಿಂತ ಜಾಸ್ತಿ ಇದು ಉಪಯೋಗ ಆಗೋದೇ ಮೇನ್ ರೋಡ್ ಅನ್ನೋ ಒಂದು ಉದ್ದೇಶ. ಚಳ್ಳಕೆರೆ ಟು ಜಗಳೂರು ಮೇನ್ ರೋಡು. ಜೊತೆಗೆ ಇದು 350 ಅಡಿ ಅಗಲ ಬರುತ್ತೆ. ಜೊತೆಗೆ ಇದು ನಿಮಗೆ ಫ್ಯೂಚರಲ್ಲಿ ಇದು ಬೈಪಾಸ್ಗೆ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಈಗ ಇದ್ದಾವೆ. ಇನ್ನು ಇದೇ ಜಮೀನಲ್ಲೇ ಕೂಡ ಸರ್ವಿಸ್ ರೋಡ್ ಹೋಗೋದು ನೀವು ನೋಡ್ರಿ, ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಕಾಣಿಸ್ತಾ ಇದೆ. ಅಲ್ಲಿ ಮೆಕ್ಕೆಜೋಳ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲವೂ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಈ ಜಮೀನು ತಗೊಳ್ಳೋರಿಗೆ ಕರೆಂಟಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾಕಂದರೆ ಇದೇ ಜಮೀನಿನಲ್ಲಿ ಕರೆಂಟ್ ಕಂಬ ಹೋಗಿರೋದು. ನೀವು ಒಂದು TC ಹಾಕ್ಸ್ಕೊಂಡ್ರೆ ಸಾಕು. ಇಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ, ಪ್ಯೂರ್ ರೆಡ್ ಸಾಯಿಲು. ಮಣ್ಣಂತೂ ನೀವು ಮತ್ತೆ ಗಮನಿಸ್ತಾ ಇರ್ರಿ, ಪ್ಯೂರ್ ರೆಡ್ ಸಾಯಿಲು. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದು ಜೊತೆಗೆ ನೀವು ಯಾವುದೇ ಒಂದು ಜಮೀನು ವಿಸಿಟ್ ಮಾಡಿದ್ರೆ ಆ ಜಮೀನಲ್ಲಿ ಒಂದು ಅರ್ಧ ಗಂಟೆ ಕಾಲ ಕಳೀರಿ, ಎಲ್ಲ ವಿಚಾರಗಳು ಕೂಡ ತನ್ನಷ್ಟಕ್ಕೆ ತಾನೇ ತಿಳಿಯುತ್ತೆ. ಸುಮ್ಮನೆ ನೀವು ಜಮೀನು ವಿಸಿಟ್ ಕೊಟ್ಟು ರೋಡಲ್ಲೇ ನಿಂತ್ಕೊಂಡು ಜಮೀನು ನೋಡ್ಕೊಂಡು ಹೋಗೋದು ಅದು ಸರಿಯಾದ ರೀತಿ ಅಲ್ಲ. ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿ ಎಲ್ಲ ವಿಚಾರಗಳು, ನಾವು ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರ್ತೀವಿ, ಆದರೆ ಕೆಲವೊಂದಿಷ್ಟು ವಿಚಾರಗಳು ಗೋಪ್ಯವಾಗಿಟ್ಟಿರ್ತಾರೆ ಆ ಜಮೀನಿನ ಮಾಲೀಕರು. ಆದ್ದರಿಂದ ಎಲ್ಲವನ್ನೂ ಕೂಡ ತಿಳ್ಕೊಂಡು ಒಂದಿಷ್ಟು ಖರೀದಿಸುವಂಥ ಪ್ರಯತ್ನ ಪಡಿ ಅಂತ ಹೇಳ್ತಾ, ಜೊತೆಗೆ ಇದು 3 ಎಕರೆ ಇರುವಂಥದ್ದು. ನೀವು ಯಾವುದೇ ರೀತಿ ಒಂದೇ ಸಮತಟ್ಟಾಗಿದೆ, ಯಾವುದೇ ರೀತಿ ತಗ್ಗು ಅನ್ನೋದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಭೂಮಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಜನರಲ್ ಪ್ರಾಪರ್ಟಿ, ಮಣ್ಣಾಯಿತು, ನಿಮಗೆ ನೀರಿನ ಸ್ಥಿತಿನೂ ಕೂಡ ಆಯಿತು, ಎಲ್ಲವೂ ಚೆನ್ನಾಗಿದೆ. ಕೊನೆಯದಾಗಿ ಈ ಜಮೀನಿಗೆ ಬೆಲೆ 1 ಎಕರೆ 15.5 ಲಕ್ಷದಿಂದ ಹಿಡಿದು 16.5 ಲಕ್ಷ ಹೇಳ್ತಾರೆ. ಅಂದರೆ 1 ಎಕರೆ, 3 ಎಕರೆ ಇರೋದು road side, main road side 2 ಅಂದರೆ 2 ಲೈನ್ ರೋಡು, ಇದು ಸಿಂಗಲ್ ಲೈನ್ ಅಲ್ಲ, ವಿಲೇಜ್ಗೆ ಹೋಗುವಂಥ ರೋಡಲ್ಲ, ಮೇನ್ ರೋಡ್ ಚಳ್ಳಕೆರೆ ಟು ಜಗಳೂರಿಗೆ ಹೋಗುವಂಥ ರೋಡು. ಇಲ್ಲಿಗೆ 24 ಕಿಲೋಮೀಟ್ರ್ ಮಾತ್ರ ಆಗುತ್ತೆ. ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ಗಳೆಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಆದರೆ ಹಂಗಂತೇಳಿ ಜಾಸ್ತಿ ಏನು ಆಗಲಿಲ್ಲ, ಯಾಕಂದರೆ ಮೇನ್ ರೋಡ್ ಆಗಿರೋದ್ರಿಂದ 15.5ರಿಂದ 16.5 ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ಆಗುತ್ತೆ. ನೀವು ಕುತ್ಕೊಂಡು ನೇರವಾಗಿ ಓನರ್ ಹತ್ರ ಮಾತಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ತಿದ್ದುವಂಥ ಕೆಲಸ ನೀವು ಮಾಡಿ. ಯಾಕೆಂದರೆ ಒತ್ತಡದ ಭರದಲ್ಲಿ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡುವುದನ್ನು ವಿವರಣೆಯಲ್ಲಿ ಬಿಟ್ಟಿರ್ತೀನಿ. ಅಂಥವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿದರೆ ಅಂಥ ಸಲಹೆಗಳನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ತಿದ್ದುಕೊಂಡು ವೀಡಿಯೋ ಮಾಡ್ತೀನಿ. ನಿಮ್ಮ ಸಲಹೆ ನನಗೆ ತುಂಬ ಬೇಕು ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.